ಹಾಂ,
ಮನೆ ಬಿದ್ದವರಿಗೆ ದುಡ್ಡು ಬರ್ತಾ ಇತ್ತು. ಈ ಸ ಐದು ಲಕ್ಷ ಲಾಸ್ಟ್ ಸರ್ಕಾರ ಕೊಟ್ಟಿತ್ತು.
ಹೌದು,
ಈ ಬಾರಿ ಏನಾದ್ರು
ನಾವು ಈ ಬಾರಿ ಪರಿಹಾರವನ್ನು ಕೊಡ್ತೇವೆ ಅವರಿಗೆ, ಜೊತೆಗೆ ಒಂದು ಮನೆಯನ್ನು ಕೂಡ ಹಾಕಿಸ್ಕೊಡ್ಬೇಕು ಅನ್ನೋ ಥರ ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ. ಒಂದೆರಡು ದಿನದಲ್ಲಿ ಆ ತೀರ್ಮಾನವನ್ನು ಕೂಡ ನಾವು ಹೊರಡಿಸ್ತೇವೆ. ಜೊತೆಗೆ ಯಾರು ಅನಧಿಕೃತ ಮನೆಗಳಿದ್ದಾವೆ, ದಾಖಲೆ ರಹಿತ ಮನೆಗಳು, ಅಂಥವು ಬಿದ್ದೋದ್ರೆ ಪರಿಹಾರ ಕೊಡಲಿಕ್ಕೆ ಅವಕಾಶ ಇಲ್ಲ. ಅವರಿಗೆ ಒಂದು ಲಕ್ಷ ರೂಪಾಯಿ ಎಕ್ಸ್ಗ್ರೇಷಿಯಾ ಥರ ಪರಿಹಾರ ಕೊಡಬೇಕು ಅನ್ನೋದನ್ನು ಚರ್ಚೆ ಮಾಡಿದ್ದೇವೆ. ಇನ್ನೊಂದು ಮೂರನೇ ವಿಷಯ, ಯಾರು ಮನೆ ಈಗ ಸಣ್ಣ ಪುಟ್ಟ ಡ್ಯಾಮೇಜ್ ಆದರೆ ನಮ್ಮ N D R F S D R F ಅಲ್ಲಿ ಆರೂವರೆ ಸಾವಿರ ರೂಪಾಯಿ ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಒಂದು ಗೋಡೆನೇ ಬಿ ಏನಾದರೂ ಬಿರುಕು ಬಂತು ಅಂದರೆ ಮೀಡಿಯಂ ಡ್ಯಾಮೇಜ್ ಆದಂಥ ಸಂದರ್ಭದಲ್ಲಿ ಆ ನಾವು ಕೊಡುವಂಥ ಆರೂವರೆ ಸಾವಿರ ಸಾಲೋದಿಲ್ಲ ಅಂತೇಳಿ ಅದನ್ನು ಮೀಡಿಯಂ ಡ್ಯಾಮೇಜ್ ಆಗಿರುವಂಥ ಮನೆಗಳಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತಲೂ ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ. ಫೈಲು ಕೂಡ ಇನ್ನು ಒಂದೆರಡು ದಿನದಲ್ಲಿ ನಾವು ಆದೇಶವನ್ನು ಹೊರಡಿಸ್ತೇವೆ.
ಅಂದ್ರೆ ಸರ್ಕಾರವೇ ಮನೆ ಕಟ್ಕೊಡ್ಬೇಕನ್ನುವಂತ ಚಿಂತನೆ,
ಒಂದು ಮನೆ ಸ್ಯಾಂಕ್ಷನ್ ಮಾಡಿ ಮನೆ ಕಟ್ಕೊಳ್ಳೋದು ಅವರೇ ಕಟ್ಕೊಳ್ತಾರೆ, ನಾವು ಕಟ್ಲಿಕ್ಕೆ ಹೋದರೆ ಅದು ಆಗದೆ ಇರುವಂಥ ಕೆಲಸ.
ಅಂದ್ರೆ ದರ ಏನಾದ್ರು ನಿಗದಿ ಮಾಡಿದಾರ?
ಅದು ರೆಗ್ಯುಲರ್ ಹೌಸಿಂಗ್ ಸ್ಕೀಮಲ್ಲಿ ಏನಿದೆ ಪ್ಲಸ್ ಅದಕ್ಕೆ ನರೇಗಾ ಎಲ್ಲ ಸೇರಿಸಿ ರೆಗ್ಯುಲರ್ ಹೌಸಿಂಗ್ ಸ್ಕೀಮಲ್ಲಿ ಅದು ಒನ್ ಪಾಯಿಂಟ್ ನೈನ್ ಲ್ಯಾಕ್ಸು ಆ ಥರ ಎಲ್ಲ ಬರುತ್ತೆ. One point eight lakhs plus NREGA ಸೇರಿಕೊಂಡ್ರೆ ಎಲ್ಲ ಬರುತ್ತೆ. ಸೊ ಅದು ಎಲ್ಲ ಕಂಬೈನ್ ಮಾಡಿ ಕೊಡ್ತೇವೆ ಅವರಿಗೆ.
ಅಂದ್ರೆ ಲಾಸ್ಟ್ ಟೈಮ್ ಐದು ಲಕ್ಷ ಕೊಟ್ಟಿದ್ರು, ಈ ಸಾರಿ ಕಡಿಮೆ ಆದ್ರೆ ದುಬಾರಿ ಆಗಿದೆ ಎಲ್ಲ ರೇಟು, ಮನೆ ಕಟ್ಕೊಳ್ಳೋದೇ.
ಅಲ್ಲ, ಹಾಗಾದರೆ ಈಗ ರಾಜ್ಯದಲ್ಲಿ ಪ್ರತಿ ವರ್ಷ ನಾವು ಮೂರು ಲಕ್ಷ ಮನೆ ಬಡವರಿಗೆ ಕಟ್ಕೊಡ್ತೇವೆ, ಅವ್ರಿಗೂ ಅದೇ ಸಮಸ್ಯೆ ಇದೆಯಲ್ಲ, ಅವರು ಕೇಳ್ತಾರೆ ಈ ತಾರತಮ್ಯ ಯಾಕೆ ಅಂತ. ಈ ಥರ ಎಲ್ಲ ಪ್ರಶ್ನೆ ಬರ್ತದೆ. ಸರ್ಕಾರದ ನೀತಿ ನಿಯಮಗಳಲ್ಲಿ ಒಂದು ಸಾಮ್ಯತೆ ಇರಬೇಕಲ್ಲ, ಒಂದು ಎಲ್ಲದಕ್ಕೂ ಸಾಮ್ಯತೆ ಇರಬೇಕು. ಸೊ ಈಗ ಪರಿಹಾರನೂ ಕೊಟ್ಟು ಮನೆಯನ್ನು ಹಾಕ್ಕೊಡಿ.
ಸರ್, ಮುಳುಗಡೆ ಜಾಗದಲ್ಲಿ ಅವ್ರು ಮನೆ ಸ್ಯಾಂಕ್ಷನ್ ಮಾಡ್ತಾರೆ ಅಧಿಕಾರಿಗಳು. ಈಗ ಬಹಳಷ್ಟು ಕಡೆ ಪ್ರಾಬ್ಲಮ್ ಇರುವಂತದ್ದು ಟೂ ತೌಸಂಡ್ ನೈನ್ಟೀನ್ ಫ್ಲಡ್ ಅಲ್ಲಿ ಮನೆ ಬಿದ್ದಿರುತ್ತೆ, ಬಟ್ ಈಗ ಮನೆ ಕಟ್ಕೊಂಡಿದ್ದಾರೆ, ಈಗಲೂ ಕೂಡ ಮನೆ ನೀರಲ್ಲೇ ಇದೆ.
ಹಂಗೆ ಹೌದು ಹೌದು.
ಅಂಥದಕ್ಕೆ ಅದನ್ನು ತಡೆಯೋದಕ್ಕೆ ಏನ್ ಮಾಡ್ತಾರೆ?
ಪಂಚಾಯಿತಿಗಳಲ್ಲಿ ಇದು ಆಡಳಿತ ವ್ಯವಸ್ಥೆ ಇದು ಎಲ್ಲೋ ಒಂದು ಕಡೆ ಮೈ ಮರೆತು ಕೆಲಸ ಮಾಡೋದ್ರಿಂದ ಇಂಥ ಅನಾಹುತಗಳನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತೇವೆ. ಸಿ ಅವರು ನಮ್ಮ ಜೊತೆಗಿದ್ದಾರೆ, ಅದನ್ನು ನಾನು ಇಲ್ಲೇ ಅವ್ರಿಗೆ ಹೇಳ್ತೇನೆ ಟೈಟ್ ಮಾಡಲಿಕ್ಕೆ. ಪಂಚಾಯಿತಿಗಳಿಗೆ ಕಡಾಖಂಡಿತವಾಗಿ ಡೈರೆಕ್ಷನನ್ನು ಕೊಟ್ಟು ಮುಳುಗಡೆ ಆಗುವಂಥ ಸಾಧ್ಯತೆ ಇರುವಂಥ ಪ್ರದೇಶದಲ್ಲಿ ಅಲ್ಲಿ ಹಕ್ಕುಪತ್ರ ಕೊಡೋದಾಗಲಿ ಅಥವಾ ಅಲ್ಲಿ ಮನೆ ಕಟ್ಕೊಡ್ಲಿಕ್ಕೆ ಸ್ಯಾಂಕ್ಷನ್ ಮಾಡೋದಾಗಲಿ ಇದನ್ನು ನಾವಾಗಿ ನಾವೇ ಅನಾಹುತಕ್ಕೆ ಆಹ್ವಾನ ಮಾಡಿಕೊಟ್ಟು ಕರ್ಸ್ಕೊಂಡಾಗೆ ಆಗುತ್ತೆ. ಸೊ ಸಿ ಅವರು ಕೂಡ ಇವತ್ತು ನನ್ನ ಜೊತೆಗಿದ್ದಾರೆ, ಅವ್ರಿಗೆ ಹೇಳ್ತೇನೆ ಇದನ್ನು ದಯವಿಟ್ಟು ಟೈಟನ್ ಮಾಡಲೇಬೇಕು ಅಂತ ಸೂಚನೆ ಕೊಡ್ತೇನೆ.
ಸರ್, ಈಗ ಖಾನಾಪುರ ಭಾಗದಾಗ ಸಾಕಷ್ಟು ಗ್ರಾಮಗಳು ಶಿಫ್ಟ್ ಆಗ್ಬೇಕನ್ನುವಂತ ನಿಟ್ಟಿನಲ್ಲಿ ಐದೈದು ಕಿಲೋಮೀಟರ್ ಆರಾರು ಕಿಲೋಮೀಟರ್ ಶವಗಳನ್ನ ಹೊತ್ಕೊಂಡು ಅಥವಾ ಹಾಸ್ಪಿಟ್ಲಿಗೆ ಬರಕ್ಕೂ ಹೆಣಗಾಡ್ತಾ ಇದ್ದಾರೆ ಸರ್ ಅವರು.
ಹೌದು ಹೌದು ಹೌದು,
ಸೊ ಇದು ಮೊನ್ನೆ ಅರಣ್ಯ ಸಚಿವರು ಕೂಡ ಅದ್ರ ಬಗ್ಗೆ ಕಾಳಜಿ ತೋರಿಸಿದ್ದಾರೆ, ನೀವು ಸ್ವಲ್ಪ ಕಾಳಜಿ ತೋರಿಸಿದ್ರೆ.
ಖಂಡಿತ ಅವ್ರ ಜೊತೆಗೆ ನಾನು ಕೈ ಜೋಡಿಸ್ತೇನೆ. ನಾನು ಡಿ ಸಿ ಅವ್ರಿಗೆ ಈಗ ತಾನೇ ಊಟ ಮಾಡುವಾಗ ಹೇಳಿದೆ, ನೆಕ್ಸ್ಟ್ ಟೈಮ್ ನಾವು ಖಾನಾಪುರಿಂದ ಆರಂಭ ಮಾಡಬೇಕು. ಯಾಕಂದರೆ ಈ ಕಡೆ ಸಾಕಷ್ಟು ನಾವು ಗಮನ ಕೊಡ್ತೇವೆ, ಖಾನಾಪುರ ಒಂದೊಂದು ಬಾರಿ ನಮ್ಮ ಗಮನದಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತೆ ಅಂತ. ನೆಕ್ಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದಾಗ ಖಾನಾಪುರಿಂದನೇ ನಾವು ಸ್ಟಾರ್ಟ್ ಮಾಡ್ತೇವೆ. ಬಟ್ ತಾವು ಹೇಳಿದಾಗೆ ಅರಣ್ಯ ಸಚಿವರ ಜೊತೆಗೆ ಕಂದಾಯ ಇಲಾಖೆಯವರು ಸೇರಿಸಿ ನಾವು ಕೈ ಜೋಡಿಸಿ ಅವರಿಗೆ ಅರಣ್ಯ ಇಲಾಖೆಗೆ ಬೇರೆ ಬೇ ಜಮೀನು ಬೇಕಾದರೆ ನಾವು ಕಂದಾಯ ಇಲಾಖೆಯಿಂದ ಕೊಟ್ಟು ಆ ಜನ ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಲ್ಲೇ ಅವರಿಗೆ ಸ್ವಲ್ಪ ಬೇರೆ ಬೇಕಾಗಿರುವಂಥ ಸೌಕರ್ಯ ಮಾಡಿಕೊಡ್ಲಿಕ್ಕೆ ನಾನು ಖಂಡಿತ ಡಿ ಸಿ ಅವ್ರಿಗೆ ಹೇಳ್ತೇನೆ. ಆಲ್ಟರ್ನೇಟ್ ಲ್ಯಾಂಡು ನಾವೇ ಹುಡುಕಿ ಕೊಡ್ತೇವೆ, ಅದು ಫಾರೆಸ್ಟಿಗೆ ಕೊಟ್ಟು ಅಲ್ಲಿ ಜನಕ್ಕೆ ಎಲ್ಲಿ ಅನುಕೂಲ ಇರುತ್ತೆ ಅಲ್ಲಿ ಸ್ವಲ್ಪ ಫಾರೆಸ್ಟ್ ಲ್ಯಾಂಡ್ ಆದರೂ ಅವರಿಗೆ ಕೊಡಿಸ್ಕೊಡೋ ಥರ ಒಂದು ಪ್ರಪೋಸಲನ್ನು ರೆಡಿ ಮಾಡಿಕೊಟ್ರೆ ನಾವು ಕಂದಾಯ ಇಲಾಖೆ ಕಡೆಯಿಂದ ನಾವು ಖಂಡಿತವಾಗಿ ಅದಕ್ಕೆ ಸಪೋರ್ಟ್ ಮಾಡ್ತೇವೆ, ಕೈ ಜೋಡಿಸ್ತೇವೆ, ಪ್ರಯ ಸಾಲ್ವ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಮತ್ತೊಮ್ಮೆ ಬೆಳಗಾವಿಗೆ ಬರ್ತೀರಿ ಸರ್?
ಎಷ್ಟು ಬಾರಿ ಬಂದಿರೋದೀಗ?